ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಜನಪದ ಕಾರ್ಯಕ್ರಮ ಹಾಗೂ ಸುಗಮ ಸಂಗೀತ ಭಜನಾ ಕಾರ್ಯಕ್ರಮಗಳು ಜರುಗಿದವು. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಕಂಡೋಜಿ ಗ್ರಾಮದಲ್ಲಿ ಶ್ರೀ ಸಿದ್ದಾರೂಢ ಸ್ವಾಮಿ ಉತ್ಸವ ಹಾಗೂ ಶ್ರೀ ಬಸವಾನಂದ ಮಹಾಸ್ವಾಮಿಗಳ 17ನೇ ಪುಣ್ಯಾರಾಧನೆ ಕಾರ್ಯಕ್ರಮ ಜರುಗಿದವು. ಈ ಸಂದರ್ಭದಲ್ಲಿ ಜಾನಪದ ಕಾರ್ಯಕ್ರಮ ಹಾಗೂ ಶುಭಮ ಸಂಗೀತ ಭಜನಾ ಕಾರ್ಯಕ್ರಮ ಜರುಗಿದವು. ಸಭೆಯ ನೇತೃತ್ವವನ್ನ ಬಡವಪ್ಪನ ವಟ್ಟಿ ಜಾನಪದ ಅಕಾಡೆಮಿ ಪುರಸ್ಕೃತರು ಬಸವಾನಂದ ಮಹಾಸ್ವಾಮಿಗಳ ಪುಣ್ಯಾರಾಧನೆ ನಂತರ ಸಿದ್ದಾರೂಢ ಪುರಾಣ ಪಾರಾಯಣ, ಶ್ರೀ ಕೆಂಡದಯ್ಯ ಸ್ವಾಮಿಗಳಿಂದ ಪ್ರವಚನ ಕಾರ್ಯಕ್ರಮ 12-1-2025ರ ರವಿವಾರದಂದು ಅದ್ದೂರಿಯಾಗಿ ಕಾರ್ಯಕ್ರಮಗಳು ಜರುಗಿದವು. ನಂತರ ಮಹಾಮಂಗಳಾರತಿಯೊಂದಿಗೆ ಸಿದ್ದಾರೂಢ ಮೂರ್ತಿ ಪ್ರಾಣಕುಂಭ ಹಾಗೂ ಮಹಾಮೇಳದೊಂದಿಗೆ ಜರುಗಿತು. ಈ ಸಂದರ್ಭದಲ್ಲಿ ಶಂಕರಾನಂದ ಮಹಾಸ್ವಾಮಿಗಳು, ಜ್ಯೋತಿರ್ಲಿಂಗಾನಂದ ಮಹಾಸ್ವಾಮಿಗಳು, ತಿಪ್ಪಯ್ಯ ಮಹಾಸ್ವಾಮಿಗಳು, ಶಿವಕುಮಾರ್ ಸ್ವಾಮೀಜಿ, ಕೊಟ್ರಪ್ಪ ಕುದುರೆ ಸಿದ್ದಣ್ಣವರ್, ರಾಮಣ್ಣ ಬುಡ್ಡಣ್ಣವರ್, ಹನುಮಂತಪ್ಪ ಮರಗಡಿ, ಕೃಷ್ಣ ಹರಿಜನ್ ಹಾಗೂ ಮಹದೇವಪ್ಪ ಹಾಜರಿದ್ದರು ಹಾಗೂ ಸಾರ್ವಜನಿಕರು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಜರುಗಿಸಿದ್ರು. S1 TV news kannada, Hangal.